ಈ ಒಂದು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಈ ಉಪ್ಪಾರಟ್ಟಿ ಗ್ರಾಮದ ಸಮಸ್ತ ಗುರು ಹಿರಿಯರಲ್ಲಿ ಹಾಗೂ ಗ್ರಾಮಸ್ಥರಲ್ಲಿ ಮನವಿ ಏನೆಂದರೆ, ಇತ್ತೀಚಿನ ದಿನಗಳಲ್ಲಿ ಸಿಟಿಗಳೆಲ್ಲ ಆಗ್ತಕ್ಕಂಥ ಕಳ್ಳತನಗಳು ಹಳ್ಳಿಗಳ ಕಡೆಗೂ ವ್ಯಾಪಿಸಿವೆ. ಮೊದಲನೇದಾಗಿ ಹಳ್ಳಿಗಳ ಜನರು ಮುಗ್ಧರು ಅಂತ ಅದನ್ನೇ ಬಂಡವಾಳವನ್ನು ಮಾಡಿಕೊಂಡಂಥ ಕೆಲವೊಂದು ದುರುಳರು ಗ್ರಾಮಗಳಿಗೆ ಕೀಲಿ ಹಾಕಿದ ಮನೆಗಳನ್ನು ಹಗಲು ರಾತ್ರಿ ಎನ್ನದೆ ಕಳ್ಳತನ ಮಾಡುವಂಥ ಪ್ರಸಂಗಗಳು ಘಟಿಸುತ್ತಿದ್ದು, ಆದ ಕಾರಣ ಈ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳು ತಮ್ಮ ತಮ್ಮ ಪಾಲಕರಿಗೆ ಹಾಗೂ ತಮ್ಮ ಮನೆಯಲ್ಲಿ ಇರ್ತಕ್ಕಂಥ ಮುಖ್ಯಸ್ಥರಿಗೆ ಕೆಲವೊಂದು ಕಿವಿ ಮಾತನ್ನು ಹೇಳಬೇಕು. ಏನಪ್ಪ ಅಂದರೆ, ತಮ್ಮ ಮನೆಯಲ್ಲಿ ಇರ್ತಕ್ಕಂಥ ಬೆಲೆ ಬಾಳುವ ವಸ್ತುಗಳನ್ನು ಯಾರೋ ಕೀಲಿ ಹಾಕಿ ದಯವಿಟ್ಟು ಅತ್ತ ಇತ್ತ ದೂರದ ಕಡೆಗೆ ಹೋಗ್ತಕ್ಕಂಥ ಸಂದರ್ಭ ಬಂದರೆ ಅವುಗಳನ್ನು ಸುರಕ್ಷಿತವಾಗಿ ಭದ್ರತೆಯಲ್ಲಿ ಇಟ್ಟು ಹೋಗಬೇಕೆಂದು ನಿಮ್ಮ ಎಲ್ಲ ಪಾಲಕರಿಗೆ ಹೇಳಬೇಕು. ಹೇಳ್ತೀರಾ ಮಕ್ಕಳೇ? ನಿಮ್ಮ ಪಾಲಕರಿಗೆ ಎಲ್ಲರಿಗೂ ಹೇಳಬೇಕು, ಬೆಲೆ ಬಾಳುವ ವಸ್ತುಗಳಾದಂಥ ಬಂಗಾರ, ಒಡವೆ, ಹಣವನ್ನ ಸುರಕ್ಷಿತವಾಗಿ ಟ್ರೆಜರಿಯಲ್ಲಿ ಇಟ್ಟು ಲಾಕ್ ಮಾಡ್ಬೇಕಂತ ಹೇಳ್ಬೇಕು. ಹೇಳ್ತೀರಾ? ಅದೇ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಅಂಗಡಿ ಮುಂಗಟ್ಟುಗಳು ಹಾಗೂ ಮುಖ್ಯ ಸರ್ಕಲ್ಗಳು ಹಾಗೂ ದೇವಸ್ಥಾನಗಳಲ್ಲಿ ಸುರಕ್ಷತೆಯ ದೃಷ್ಟಿಯಿಂದ CC ಕ್ಯಾಮ್ರಾವನ್ನು ಅಳವಡಿಸಬೇಕೆಂದು ಸಾಕಷ್ಟು ಬಾರಿ ನಾವು ದೇವಸ್ಥಾನ ಕಮಿಟಿಯವರಿಗೆ ಹಾಗೂ ಊರ ಪ್ರಮುಖ ಮುಖಂಡರಿಗೆ, ಪಂಚಾಯತಿಯವರಿಗೆ ನೋಟಿಸನ್ನು ನೀಡಿದ್ದು, ಆದರೂ ಸಹಿತ ಯಾರೂ ನಮ್ಮ ಜೊತೆಗೆ ಕೈ ಜೋಡಿಸಿ ಕ್ಯಾಮ್ರಾಗಳನ್ನು ಕೂರಿಸುವಂಥ ವ್ಯವಸ್ಥೆ ಮಾಡ್ತಾ ಇಲ್ಲ. ಅದೊಂದು ಆಗಬೇಕೆಂದು ಎಲ್ಲರ ಮುಖಾಂತರ ಮನವಿ ಮಾಡ್ಕೊತೀವಿ. ಅದೇ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್ ಅನ್ನುವ ಒಂದು ದುಶ್ಚಟಕ್ಕೆ ಬಲಿಯಾಗಿ ತಮ್ಮ ಜೀವನವನ್ನು ಮತ್ತು ಹಾಳು ಮಾಡ್ಕೋತಾ ಇದ್ದಾರೆ. ಯಾರ್ಯಾರು ಮೊಬೈಲ್ ಬಳಸ್ತೀರಿ ಇಲ್ಲಿ? ಮೊಬೈಲ್ ಯಾರ್ಯಾರ ಕಡೆ ಇದಾವು? ಯಾರು ಬಳಸಂಗಿಲ್ಲ? ಆಯ್ತು, ಆಯ್ತು, ಇರ್ಲಿ. ಯಾರು ಬಳಸ್ತೀರಿ, ದಯವಿಟ್ಟು ಮೊಬೈಲ್ ಬಳಕೆಯನ್ನು ಕಡಿಮೆ ಮಾಡಿ. ಆ ಮೊಬೈಲ್ನಲ್ಲಿ, ವಾಟ್ಸಪ್ನಲ್ಲಿ ಬರ್ತಕ್ಕಂಥ ಅಶ್ಲೀಲ ವಿಡಿಯೋಗಳು, ರೀಲ್ಸು, ಅವುಗಳನ್ನು ಯಾವುದನ್ನ ಉಪಯೋಗಕ್ಕೈತಲ್ಲ ಅದನ್ನು ಮಾತ್ರ ನಿಮ್ಮ ಜೀವನದಲ್ಲಿ ರೂಢಿಸ್ಕೊಳ್ಳಿ. ಅದನ್ನು ಹೊರತುಪಡಿಸಿ ಇಲ್ಲ ಸಲ್ಲದ್ದು, ಅದರ ಜೊತೆಗೆ ಕೆಟ್ಟದ್ದನ್ನು ನೋಡಿ ಹಾಳಾಗಬೇಡ್ರಿ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಯುವಕರಾಗಬೇಕು, ಒಳ್ಳೆ ಒಳ್ಳೆ ಸಂಸ್ಕೃತಿ ಹಾಗೂ ಶಿಕ್ಷಣವನ್ನು ಕಲಿತು ಒಳ್ಳೆಯ ವಿದ್ಯಾಭ್ಯಾಸದಿಂದ ಮುಂದುವರೆದು ಒಳ್ಳೆಯ ಅಧಿಕಾರಿ ಆಗಬೇಕೆಂದು ಬಯಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಿಟ್ಟು ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂಥ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ, ಹಾಗೆ ಈ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ನಮಸ್ಕರಿಸುತ್ತಾ, ಶಾಲಾ ಪುಟ್ಟ ಮಕ್ಕಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ಗ್ರಾಮದಲ್ಲಿ ಹಲವು ದಿನಗಳಿಂದ ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗತ್ತಾವ. ಈ ಕಾರ್ಯಕ್ರಮ ಇಲ್ಲೇ ಮಾಡ್ಬೇಕಂತೇಳಿ ಯಾಕೆ ಮಾಡತ್ತೀವಿ ಅಂದ್ರೆ, ಗ್ರಾಮದ ಪ್ರತಿ ಮನೆಯಿಂದ ಒಬ್ಬೊಬ್ಬ ವಿದ್ಯಾರ್ಥಿ ಶಾಲೆಗೆ ಬಂದಿರ್ತೀರಿಲ್ಲ, ಎಲ್ಲಾ ಮನೆಗಳಿಂದ ಬಂದಿರ್ತೀರಿ. ಇಲ್ಲಿ ನಿಮ್ಗೆ ಹೇಳುವ ಉದ್ದೇಶ ಏನಂದ್ರ, ನೀವು ಹೋಗಿ ಮನ್ಯಾಗ ಹೇಳ್ಬೇಕು ಪಾಲಕರಿಗೆ. ಏನಂತ ಹೇಳ್ತೀರಿ? ಈಗ ಕಳ್ಳತನ
ಯಾರು ಹೇಳ್ರಿ ಒಬ್ರು, ಏನಂತ ಹೇಳ್ತೀರಿ?
ಕಳ್ಳತನ ಕಳ್ಳತನ ಯಾಕೆ ಆಕಾವ ಅಂದ್ರ,
ಇರ್ತಾವ್ರಿ ಅವ್ರ ಹಣದ ಇರ್ತಾವ್ರಿ ಅವನ್ನೆಲ್ಲ ರೀ ಮನ್ಯಾಗ ರೀ ಹಂಗ ಇಟ್ಟು ಹೋಗ್ತಾರ್ರಿ. ಅವನ್ನೆಲ್ಲ
ಬ್ಯಾಂಕ್ನಾಗ ಇಡಕ್ಕೆ ಹೇಳ್ತೀರಿ.
ಸುರಕ್ಷಿತವಾಗಿ
ಸುರಕ್ಷಿತವಾಗಿ ಇಟ್ಟು ಹೋಗತ್ತ ಹೇಳ್ಬೇಕು.
ಇಲ್ಲಿ ಹಾಕೊಂಡು ಹೋಗಂಗಿಲ್ಲ.
ಹೇಳಲ್ಲ, ಅದೇ ರೀತಿ ನೀವೆಲ್ಲ ಹೋಗಿ ಮನ್ಯಾಗ ಹೇಳ್ಬೇಕು ನಿಮ್ಮ ಪಾಲಕರಿಗೆ. ನಿಮಗೆ ಈಗ ಯಾಕೆ ಹೇಳತ್ತೆ ಅಂದ್ರೆ, ನೀವು ನಾಳೆ ದೊಡ್ಡವರಾಗಿ ಮನೆ ಜವಾಬ್ದಾರಿ ತಗೋತಿರಿಲ್ಲ. ಈಗ ಹೇಳಿದ್ದನ್ನ ನಾಳೆ ನೀವು ಯೂಸ್ ಮಾಡ್ಕೋಬೇಕು ಅದನ್ನ. ನೀವು ಮನ್ಯಾಗ ಏನ ನಿಮ್ಮ ಪಾಲಕರಿಗೆ ಏನ್ ಹೇಳ್ಬೇಕಂದ್ರ, ಮನ್ಯಾಗ ನೀವು ಸ್ಕೂಲಿಗೆ ಬಂದಿರ್ತೀರಿ. ಸ್ಕೂಲ್ ಬಂದ ಟೈಮ್ ಏನ್ ಮಾಡ್ತಾರೆ, ನಿಮ್ಮ ಮನ್ಯಾಗಿನವ್ರ ಎಲ್ಲಾರ ಹೊಲಕ್ಕೆ ಕೆಲ್ಸಕ್ಕೆ ಹೋಗಿರ್ತಾರ, ಊರಿಗೆ ಹೋಗಿರ್ತಾರ. ಅಂತ ಟೈಮ್ನಾಗ ಏನ್ ಮಾಡ್ತಾರ, ಕೀಲಿ ಹಾಕಿ ನನ್ನ ಮಗ ಮಧ್ಯಾಹ್ನ ಊಟಕ್ಕೆ ಬರ್ತಾನ, ಸಾಯಂಕಾಲ ಸ್ಕೂಲ್ನಿಂದ ಬಂದ ತಕ್ಷಣ ಕೀಲಿ ಅವ್ನಿಗೆ ಬೇಕಾಕತಿ, ನಮ್ಗೆ ಲೇಟ್ ಆಕತಿ ಅಂತೇಳಿ ಅವ್ರು ತಿಳ್ಕೊಂಡು ಏನ್ ಮಾಡ್ತಾರ, ಕೀಲಿ ತೆಗೆದು ಅಲ್ಲೇ ಮ್ಯಾಗ ಬಾಗಲ ಮ್ಯಾಗ ಇಟ್ಟು ಹೋಗ್ತಾರ. ಅವಾಗ ಅವ್ರಿಗೆ ಏನ್ ಹೇಳ್ಬೇಕಂದ್ರ, ಬಾಜು ಮನ್ಯಾಗ ಇರ್ತಾರಲ್ಲ ಅವ್ರಿಗೆ ಹೇಳಿ, ನಾವು ಅಟ್ ಊರಿಗೆ ಹೊಂಟೇವ, ಕೀಲಿ ಹಾಕಿ ನಮ್ಮ ಮನಿ ಕಡೆ ಒಂದ್ ಸ್ವಲ್ಪ ನೋಡ್ಕೋತೀರಿ ಅಂತೇಳಿ ಅವ್ರಿಗೆ ಹೇಳಿ ಹೋಗ್ಬೇಕು. ಅದಲ್ಲ, ನಿಮ್ಗ ಸ್ಟೇಷನ್ ನಂಬರ್ ಇರ್ತೈತಿ, ನಿಮ್ ಬೀಟ್ ಪೊಲೀಸರ ನಂಬರ್ ಇರ್ತೈತಿ ಮನ್ಯಾಗ. ನಿಮ್ ಬೀಟ್ ಪೊಲೀಸರ ನಿಮ್ ಊರಾಗ ಒಂದು ಪೋಸ್ಟರ್ ಹಚ್ಚಿ ಹೋಗ್ಯಾರ, ನಂಬರ್ ತಗೊಂಡ ಇಂತ ನಾವು ಕೀಲಿ ಹಾಕಿ ಹೊಂಟೀವಿ, ಊರಿಗೆ ಹೊಂಟೀವಿ ಅಂತೇಳಿ ಅವ್ರಿಗೆ ಹೇಳಿದ್ರು ನಡೀತೈತಿ. ಈ ಕಳ್ಳತನ ತಡೆಗಟ್ಟುವಲ್ಲಿ ನಮ್ಮ ಪೊಲೀಸರದಷ್ಟೇ ಕೆಲಸ ಇಲ್ಲ, ಸಾರ್ವಜನಿಕರದ್ದು ಐತಿ. ಅದಕ್ಕಾಗಿ ನಿಮ್ಮ ಮನೆಯೊಳಗೆಲ್ಲ ಬೆಲೆ ಬಾಳುವ ವಸ್ತುಗಳನ್ನ ಬ್ಯಾಂಕ್ನಲ್ಲಿ ಇಡ್ರಿ. ಊರ್ ಬಿಟ್ಟ ಊರಿಗಿಂದ ಮನೆಯಿಂದ ಯಾವುದೇ ಊರಿಗೆ ಹೋಗುತ್ನ್ಯಾಗ ಕೀಲಿ ಹಾಕಿ ಹೋಗುತ್ನ್ಯಾಗ ಬಾಜು ಕೇಳಿ ಹೋಗ್ಬೇಕ. ಇವನ್ನೆಲ್ಲ ಅಕಸ್ಮಾತ್ ನಿಮ್ಮ ಮನ್ಯಾಗ ಏನಾರ ಒಂದ್ ಸ್ವಲ್ಪ ಈಗ ಒಂದ್ ಸ್ವಲ್ಪ ಮಧ್ಯರೇಖೆಯ ಮನೆತನದ ಆಗುವಂತ ಸಮಯದಾಗ ತಾವು ಏನೇನು ಜವಾಬ್ದಾರಿ ಅದಾವ ಇವನ್ನೆಲ್ಲ ಮನ್ಯಾಗ ಹೇಳ್ತಾರೆ ಅಂತ ತಿಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ.
ಗುರುಗಳಿಗೆ, ಗುರುಮಾತೆಯರಿಗೆ, ಗುರು ಹಿರಿಯರಿಗೆ, ಮುದ್ದು ಮಕ್ಕಳಿಗೆ ಮತ್ತು ಪ್ರೆಸ್ ರಿಪೋರ್ಟರ್ಗೆ ನನ್ನ ನಮಸ್ಕಾರಗಳು. ಈಗ ಇಟ್ಟೋತನ ನಮ್ಮ ಪೊಲೀಸರು ಹೇಳಿದ್ರಪ್ಪ, ಇನ್ನೂ ಸ್ವಲ್ಪ ವಿಷಯ ಐತಿ. ಮೊಬೈಲ ಎಷ್ಟು ಮಂದಿ ವಾಪರ್ಸ್ತೀರಿ ಅಂತ ಕೇಳಿದ್ರು. ಎಷ್ಟು ಮಂದಿ ವಾಪರ್ಸ್ತೀರಿಪ್ಪ? ಎಲ್ಲರೂ ವಾಪರ್ಸ್ತೀರಿ, ಹೌದಾ? ಬೇಡ, ನಿಮ್ಗೆ ಮಕ್ಕಳಿಗೆ ಕೊಡಬಾರ್ದು, ಕಣ್ಣಿಗೆ ಇಫೆಕ್ಟ್ ಆಗುತ್ತೆ ಮತ್ತು ಬುದ್ಧಿ ಹುಚ್ಚಾಗ್ತಾರ. ಅದಕ್ಕೆ ಆಕಾರ ಇಲ್ವಾ? ಮೊಬೈಲ್ ಇಲ್ಲಿಕಂದ್ರೆ ಹುಚ್ಚಾಗ್ಯಾರ ಇಲ್ಲ ಕೆಲವು ಮಂದಿ. ಹಾ, ಅದಕ್ಕೆ ವಾಪಸ್ಬೇಡ್ರಿ, ನೀವು ಸಣ್ಣ ಮಕ್ಕಳದ್ರಿ, ಬರೀ ವಿದ್ಯೆ ಕಲಿಬೇಕು. 18 ಏನು ಮದುವೆ ವಯಸ್ಸು ಎಷ್ಟು?
ಯಾರಿಗೆ? ಹೆಣ್ಮಕ್ಳಿಗೆ 18 ವರ್ಷ ಮುಗಿಬೇಕು, ಗಂಡ್ಮಕ್ಳಿಗೆ 21 ವರ್ಷ ಮುಗಿಬೇಕು. ಅವಾಗ ಲಗ್ನ. ಅಲ್ಲಿ ತನಕ ಲಗ್ನ ಇಲ್ಲ. ಬರೀ ಅಭ್ಯಾಸ ಮಾಡಬೇಕು, ಅಭ್ಯಾಸ ಮಾಡಬೇಕು, ವಿದ್ಯಾಭ್ಯಾಸ ಮಾಡ್ಕೋಬೇಕು. ಸರ್ ಏನು ಹೇಳ್ತಾರ, ಮೇಡಮ್ಗಳಾಗ್ಲಿ ಸರ್ ಏನು ಹೇಳ್ತಾರ, ತಿಳಿಲಿಲ್ಲ ಅಂದ್ರೆ ಯಾಕೆ ತಿಳಿಲಿಲ್ಲ ಸರ್, ನನಗೆ ಯಾಕೋ ಕನ್ಫ್ಯೂಸ್ ಇದೆ, ಮತ್ತೊಮ್ಮೆ ಹೇಳ್ರಿ ಅಂತ ಹೇಳ್ಬೇಕು. ಕಲಿಬೇಕು. ನಿಮ್ಗೆ ಊಟ ಕೊಡ್ತಾರ? ಹೌದಾ? ಊಟ ಇದು ಕೊಡ್ತಾರವ? ನಿಮ್ಮ ಮನ್ಯಾಗ ಊಟ ಇಲ್ಲ ಅಲ್ಲಪ್ಪ, ನಿಮ್ಗೆ ಮಕ್ಕಳಿಗೆ ಊಟ ಐತಿಲ್ಲ ಮನ್ಯಾಗ, ಆದ್ರೂ ಸರ್ಕಾರ ಇದು ಕೊಡ್ತೈತಪ್ಪ ನಿಮ್ಗೆ. ಒಳ್ಳೆ ನಾಗರಿಕರಾಗಬೇಕು, ಒಳ್ಳೆ ಬಾಡಿ ಬೆಳಿಬೇಕು, ಆಟ ಪಾಠ ಆಗ್ಬೇಕು, ದೇಶದ ರಕ್ಷಣೆ ಮಾಡಬೇಕು ಅಂತ ಹೇಳಿ. ಹೌದಾ? ಅದಕ್ಕೆ ಕೊಡ್ತಾರಿಲ್ಲಪ್ಪಿ? ಹಾ, ಊಟ ಮಾಡ್ತೀರಿಲ್ಲ? ಚಲೋ ಊಟ ಕೊಡ್ತಾರಿಲ್ಲ? ಚೆನ್ನಾಗಿ ಊಟ ಮಾಡಬೇಕು. ಆಟ ಪಾಠ, ಪಾಠ ಅಂದ್ರೇನು? ಅಭ್ಯಾಸ. ಆಟ ಅಂದ್ರೇನು? ಆಟ ಆಡ್ಬೇಕು. ಆಟ ಆಡಿದ್ರಂದ್ರ ಬಾಡಿ ಚೆನ್ನಾಗಿ ಬೆಳಿತೈತಿ. ಪಾಠ ಮಾಡಿದ್ರಂದ್ರ ಮೆದುಳು ಒಳ್ಳೇದಾಗ್ತೈತಿ. ಹಾ, ಮಾಡ್ತೀರಿ? ನಿಮ್ಮ ಮೊಬೈಲ್ ಯಾಕೆ ವಾಪಸ್ ಬೇಡ ಅಂತಂದೆ ಅಂದ್ರೆ, ಅದ್ರೊಳಗ ಕೆಟ್ಟ ಕೆಟ್ಟದ್ದು ಏನೂ ನೋಡಬಾರ್ದು. ಬರೇ ಅದು ಎದ್ರ ಸಂಬಂಧ ಐತಪ್ಪ ಮಾತಾಡ್ಲಿಕ್ಕೆ. ನೀವು ರಾಜ ಮಹಾರಾಜರ ಇತಿಹಾಸ, ಸ್ವಾತಂತ್ರ್ಯ ವೀರರ ಇತಿಹಾಸ, ದಾಸ ಮಹನೀಯರ ಇತಿಹಾಸ ಹೇಳ್ಬೇಕು ನೀವು. ಯಾಕೆ ಹೇಳ್ಬೇಕು ಅಂತಂದ್ರೆ ಅವ್ರ ನೈತಿಕ ಮಟ್ಟ ಚೆನ್ನಾಗಿ ಬೆಳಿಬೇಕು. ಇತಿಹಾಸ ಪ್ರಸಿದ್ಧವಾದ ವ್ಯಕ್ತಿಗಳ ಬಗ್ಗೆ ಅವ್ರಿಗೆ ಪಾಠ ಮಾಡಿದ್ರಿಂದಮ್ಮ ಅವ್ರು ನಮ್ಮ ದೇಶದ ಬಗ್ಗೆ ಚೆನ್ನಾಗಿ ವಿಚಾರ ಮಾಡ್ತಾರೆ. ಅದು ಆಗ್ಬೇಕು. ಈಗ ಫೋಟೋ ನೋಡಿದೆ, ಎಲ್ಲ ಮಹಾಮಹಿಮರದ ಫೋಟೋ ಅದಾವ ನಿಮ್ಮ ಕಡೆ. ಅವ್ರವ್ರ ಬಗ್ಗೆ ಹೇಳ್ಬೇಕು ನೀವು. ಹೇಳ್ತೀರಿ? ತಾಯಿಗಳು ಹೇಳ್ತೀರಮ್ಮ? ನೀವು ಸರ್ ಹೆಸರು ಬರ್ತೈತಿ, ತಂದೆ ತಾಯಿ ಹೆಸರು ಬರ್ತೈತಿ, ಗುರು ಹಿರಿಯರು ಬರ್ತೈತಿ, ಊರಿನ ಹೆಸರು ಬರ್ತೈತಿ. ಮಾಡ್ತೀರಿ ಅಷ್ಟ ಸಾಕಾ? ಓಕೆ, thank you ಅಮ್ಮ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ, ನಾನು ನಿಮಗೆ ಒಂದ್ಸಲ ಪ್ರೇರಣೆಗೆ ಹೇಳಿದ್ದೆ, ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತಹ ಗ್ರೇಡ್ಗಳನ್ನು ಹೇಳ್ಕೋತ ಹೇಳ್ಕೋತ ಹೋಗಿದ್ದೆ. ಈ ಸಾಹೇಬರು ಪೊಲೀಸ್ ಇಲಾಖೆಯ ಸುಪ್ರೀಂ ಅವರು. ನಮ್ಮ ತಾಲೂಕಿಗೆ ಪೊಲೀಸ್ ಇಲಾಖೆಯ ಸುಪ್ರೀಂರು. ಮೊದಲೇನು ಹೇಳಿದ್ದೆ? PC ಅವರು, ಆಮೇಲೆ PC ಅವರು, ಆಮೇಲೆ ಹವಾಲ್ದಾರ್ ಸಾಹೇಬರು, SC, head constable, HC, ಹೌದಲ್ಲ? HC, ಆಮೇಲೆ ASI, ಆಮೇಲೆ PSI, ಆಮೇಲೆ CPI ಸಾಹೇಬರು. ಇಷ್ಟು ಗ್ರೇಡ್ ದಾಟಿ ಬಂದಂತ ಸುಪ್ರೀಂ ಸಾಹೇಬ್ರವರು.
ಇರ್ಲಿ, ಏನು ಹೊಂದಿ ಇಲ್ಲಿ ತನಕ ಬಂದಿದ್ದಾರೆ ಸುಪ್ರೀಂ ಸಾಹೇಬರು. ನಿಮ್ಮ ಸುರಕ್ಷತೆಯ ಕಾಳಜಿಯನ್ನು ಹೊಂದಿ ನಿಮ್ಮ ಊರಲ್ಲಿ ನಮಗೆ ಇವತ್ತು ಮುಂಜಾನೆ ಒಂದು ಮೆಸೇಜ್ ಕೊಟ್ಟವರು ಅಂತಂದ್ರ ನಮ್ಮ ಬಗ್ಗೆ ಬಹಳಷ್ಟು ಕಾಳಜಿ ಇರ್ತಕ್ಕಂಥ ನಮ್ಮ ಸದಾನಂದ ಚುನಣ್ಣವರು ಅವರು. ಸರ್, ಮುಂಜಾನೆ ಶಾಲೆಯನ್ನ ಚಲೋ ಕೀಲಿ ಹಾಕಿ ಇಟ್ಕೊಳ್ರಿ, ನಿಮ್ CC camera ಚಾಲೋ ಅದಾವ ಇಲ್ಲೋ? ನಮ್ CC camera 7 ಚಲೋ ಅದಾವ ಅಂತ ಹೇಳಿದ್ನ. 7 CC ಕ್ಯಾಮ್ರಾಗಳು ಚಾಲೋ ಅದಾವ ನಮ್ಮ. ಅಂದ್ರೆ ಡಾಕ್ಯುಮೆಂಟ್ಸ್ ಹೋದು ಅಂತಂದ್ರ ಬಂಗಾರ ಬೆಳ್ಳಿ ಕಳೆದ್ರೆ ಏನಾರ ಒಂದಿಟ್ಟು ನಡೆದಿತ್ತ, ಅದಕ್ಕಿಂತ ಇಂಪಾರ್ಟೆಂಟ್ ನಮ್ ಡಾಕ್ಯುಮೆಂಟ್ಸ್. ಅದನ್ನ ಕಾಳಜಿ ಮಾಡಿದ್ರ ಅವ್ರು. ಅವ್ರಿಗೆ ನಿಜವಾಗ್ಲೂ ನಮ್ಮ ಶಾಲೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿದೆ. ಅದನ್ನ ಅಷ್ಟ ಮಾಡ್ಲಿಲ್ಲ, ಪ್ರತಿ ನಮ್ಮ ಟೀಚರ್ಸ್ ನಿಂತಿದ್ರು ಅದ ಅಲ್ಲೇ ವೇಳೆ, ಅದೇ ವೇಳೆದೊಳಗ ಅವ್ರ ಫೋನ್ ಬಂದ ವೇಳೆದೊಳಗನ ಎಲ್ಲಾ ಟೀಚರ್ಸ್ ಹೇಳ್ಬಿಟ್ಟೆ, ಕ್ಲಾಸ್ ರೂಮ್ನೊಳಗ ದಯಮಾಡಿ ಮಕ್ಕಳಿಗೆ ಅವೇರ್ನೆಸ್ ಮಾಡ್ರಿ. ತುಡುಗರ ಹಾವಳಿ ಬಾಳ ಇದೆ. ರಾತ್ರಿ ತುಡುಗರು ಬಂದಾಗ ಇವ್ರು ತೆಗೆದುಕೊಳ್ತಕ್ಕಂಥ ಮುನ್ನೆಚ್ಚರಿಕೆಗಳೇನು? ಒಮ್ಮೆಗೆಲೆ ತುಡುಗರು ಬಂದಾರ ಅಂತ ಹೇಳ್ಕಿಸಿಂದ ಏ ಮಗನ ಅಂತ ಹೇಳಿ ಬಗಲ ತೆಗೆದು ಹೋಗ್ಬೇಡ್ರಿ. ಅವ್ರ ಕೈಯಾಗ ಅಸ್ತ್ರಗಳಿರ್ತಾವ, ಬಡಿಗಿರ್ತಾವ, ಕುಡ್ಗೋಲ್ ಇರ್ತಾವ, ಮತ್ತಿನ್ನೇನೋ ಇರ್ತಾವ. ತಮಗ ಅಪಾಯ ಬರ್ತದಂತ ಏನೇನೋ ಇಟ್ಕೊಂಡಿರ್ತಾರ ಅವ್ರು. ಕಿಟಕಿ ಒಳಗೆ ದೂರದಿಂದ ನೋಡಿ ದೊಡ್ಡವ್ರ ನೆಪ್ಪಿಸ್ಬೇಕು.
ಮೇಲೆ ಇದ್ದಂತ ಮುಖ್ಯೋಪಾಧ್ಯಾಯರಾದಂತ ಸನ್ಮಾನ್ಯ ಶ್ರೀ ಅರಳನಾಥ್ ಸರ್ ಅವರೇ ಹಾಗೂ ನಮ್ಮ ಇವತ್ತಿನ ದಿವಸ ಬೆಳಗ್ಗೆ 4 ಗಂಟೆಯಿಂದ ನಮ್ಮ CPI Saheb ಹಿಡ್ಕೊಂಡು ಎಲ್ಲ ಸಿಬ್ಬಂದಿಯವರು ಒಂದ್ 8-10 ಮನಿ ಕೀಲಿಯನ್ನು ಹೊಡೆದಿರ್ತಾರೆ. ಸ್ವಲ್ಪ ಬಂಗಾರ ರೊಕ್ಕ ಎಲ್ಲ ಹೋಗಿದಾವ. ಈಗ ಅದರ ಸುರಕ್ಷತೆ ಕ್ರಮಗಳನ್ನ ಎಲ್ಲರೂ ಹೇಳಿದ್ರು. ಇನ್ನ ನಾ ಬಹಳ ಒಂದ ಮಾತನ್ನ ಹೇಳ್ಬೇಕಂತಂದ್ರ ತುಡುಗ ಮಾಡುದ ಮತ್ತ ಅದನ್ನ ಮುನ್ನೆಚ್ಚರಿಕೆ ಕ್ರಮಗಳನ್ನ ಎಲ್ಲ ಇಲಾಖೆದವ್ರು ಹೇಳಿದರು. ನಿಮಗ ನಿಮ್ ತಂದೆ ತಾಯಿ ಇವತ್ತ ಇರಾಕ್ ಮನಿ ಮಾಡಿದರು, ಆಮೇಲೆ ಸಾಲಿಗೆ ಹೋಗಕ ದುಡ್ಡು ಮಾಡಿದರು, ಇದನ್ನೆಲ್ಲ ತುಡುಗು ಮಾಡ್ಬೋದು, ಮಾಡ್ಬೋದು ಇಲ್ಲ? ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ ತುಡುಗು ಮಾಡ್ಬೋದು ಇಲ್ಲ? ಮಾಡ್ಬೋದು ಇಲ್ಲ?